Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಬ್ರೆಡ್ ರೋಲನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಸಂಜೆ ಟೈಮ್ಗೆ ಇದು ತುಂಬ ಬೆಸ್ಟ್ ಆದಂತಹ ಸ್ನ್ಯಾಕ್ಸು ಮತ್ತು ಇದನ್ನು ತುಂಬ ಇಷ್ಟಪಟ್ಟು ಕೂಡ ಎಲ್ಲರೂ ಕೂಡ ಇದನ್ನು ತಿನ್ನಬಹುದು. ಆ ಥರದ ಒಂದು ಈಸಿಯಾದಂತಹ ಸ್ನ್ಯಾಕ್ಸ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದನ್ನು ಎಷ್ಟು ಈಸಿಯಾಗಿ ಅಂತ ತುಂಬ ಟೇಸ್ಟಿಯಾಗಿ ಮಾಡ್ಬೋದು ಅಂತ ನೋಡೋಣ. ಮೊದಲಿಗೆ ಈ ಥರದ ಒಂದು ಬ್ರೆಡ್ಗಳನ್ನು ತಗೋಬೇಕು. ಮಕ್ಕಳು ಬ್ರೆಡ್ ಯಾರ್ಯಾರು ತಿನ್ನಲ್ಲ ಅಂತಾರೋ, ಸೊ ಈ ಥರ ಮಾಡಿಕೊಟ್ರೆ ಅವರು ಬೇಡ ಅನ್ನೋರು ಕೂಡ ಇನ್ನೂ ಬೇಕು ಅನ್ನೋ ರೇಂಜಿಗೆ ತಿಂತಾರೆ. ಸೊ ಈ ಥರ ಬೆಡ್ ಬ್ರೆಡ್ನ ಸೈಡ್ ಭಾಗದಲ್ಲಿ ನಾಲ್ಕು ಕಡೆಯೂ ಈ ಥರ ಸೈಡ್ ಭಾಗನ ಕಟ್ ಮಾಡ್ಕೋಬೇಕು ಚಾಕು ಸಹಾಯದಿಂದ. ಆ ಕಟ್ ಮಾಡಿರ್ತಕ್ಕಂಥ ಬ್ರೆಡ್ ಪೀಸ್ಗಳನ್ನು ನಾವು ಬ್ರೆಡ್ ಕ್ರಮ್ಸ್ ಥರ ಪೌಡ್ರ್ ಮಾಡಿ ತಗೋಬೇಕು. ನೆಕ್ಸ್ಟು ಒಂದು ಎರಡರಿಂದ ಮೂರು ಬೇಯಿಸಿರ್ತಕ್ಕಂಥ ಆಲೂಗೆಡ್ಡೆನ ಒಂದು ಬೌಲ್ ತಗೊಂಡು ಅದರೊಳಗೆ ಹಾಕ್ಕೊಂಡ್ಬಿಟ್ಟು ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಈ ಥರ ಎಲ್ಲ ನೀಟಾಗಿ ಅಷ್ಟು ಬೇಯಿಸಿರ್ತಕ್ಕಂಥ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿದ ಮೇಲೆ ಅದಕ್ಕೆ ನಾವಿವಾಗ ಹೆಚ್ಚಿರ್ತಕ್ಕಂತಹ ಒಂದು ಎರಡು ದೊಡ್ಡ ಗೆಡ್ಡೆಯಷ್ಟು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಹಾಕ್ಕೋಬೇಕು. ಅದಾದಮೇಲೆ ಒಂದೆರಡು ಹಸಿಮೆಣಸಿನ್ಕಾಯಿ ಮತ್ತು ಒಂದೆರಡು ಕ್ಯಾರೆಟನ್ನು ಈ ಥರ ತುರಿದು ಹಾಕ್ಕೋಬೇಕು. ಅದಾದಮೇಲೆ ಚಿಕ್ಕದಾಗಿ ಹೆಚ್ಚಿರ್ತಕ್ಕಂಥ ದಪ್ಪ ಮೆಣಸಿನಕಾಯಿ ಮತ್ತು ಬೇಬಿ ಕಾರ್ನು ಅದನ್ನು ಕೂಡ ಬೇಯಿಸಿರಬೇಕು. ಅದನ್ನು ಕೂಡ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಮತ್ತು ಇದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಹಸಿ ಬೇಯಿಸಿರ್ತಕ್ಕಂಥ ಬಟಾಣಿ, ಹಸಿ ಬಟಾಣಿ ಮತ್ತು ರುಚಿಗೆ ತಕ್ಕಷ್ಟು ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೋಬೇಕು. ಅದಾದಮೇಲೆ ಒನ್ ಟೇಬಲ್ ಸ್ಪೂನಷ್ಟು ನಾವು ಇಲ್ಲಿ ಧನಿಯಾ ಪೌಡ್ರನ್ನು ಹಾಕ್ಕೊಂಡು ಮತ್ತು ಒನ್ ಟೇಬಲ್ ಸ್ಪೂನಷ್ಟು ನಾವಿಲ್ಲಿ ಅಂದ ಆಮ್ಚೂರು ಪೌಡ್ರು ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಇದಕ್ಕೆ ನಾವು ಮ್ಯಾಗಿ ಮಸಾಲನ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಎಲ್ಲನೂ ಕೂಡ ಈ ಥರ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ನೀಟಾಗಿ ಒಂದೇ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವಿಲ್ಲಿ ಬಟಾಣಿನೂ ಮತ್ತು ಬೇಬಿ ಕಾರ್ನನ್ನು ಎರಡನ್ನೂ ಕೂಡ ಒಂದು ಅರ್ಧ ಭಾಗದಷ್ಟು ಬೇಯಿಸಿ ಈ ಥರ ಹಾಕ್ಕೊಂಡಿರಬೇಕು. ಇದೆರಡನ್ನೂ ಬೇಯಿಸಿ ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಅದನ್ನು ಒಂದು ಪ್ಲೇಟ್ ಮುಚ್ಚಿ ಸೈಡ್ಗೆ ಇಡಬೇಕು. ನೆಕ್ಸ್ಟ್ ಈ ಕಡೆ ಎಣ್ಣೆ ಕಾಯೋಕ್ಕೆ ಇಡಬೇಕು. ನಮಗೆ ಇಲ್ಲಿ ಒಂದು ಇನ್ನೂರೈವತ್ತು ಎಮ್ ಎಲ್ ಅಷ್ಟು ಎಣ್ಣೆನ ಹಾಕಿ ಕಾಯೋಕ್ಕೆ ಇಡಬೇಕು ಗ್ಯಾಸ್ ಮೇಲೆ. ಆ ಎಣ್ಣೆ ಕಾಯುವಷ್ಟರೊಳಗೆ ನಾವಿಲ್ಲಿ ಯಾವ ಬ್ರೆಡ್ ಕ್ರಮ್ಸ್ನ ಯಾವ ರೀತಿ ಮಾಡ್ಕೊಂಡಿದ್ದೇವೆ ಅಂತ ಆವಾಗಲೇ ಹೇಳಿದೆ ಅಲ್ಲ. ಬ್ರೆಡ್ ಕಟ್ ಮಾಡಿರ್ತಕ್ಕಂಥ ಸೈಡಿನ ಭಾಗನ ಈ ಥರ ಮಿಕ್ಸಿಗೆ ಹಾಕ್ಕೊಂಡ್ರೆ ಇದನ್ನೇ ನಾವು ಬ್ರೆಡ್ ಕ್ರಮ್ಸ್ ಅಂತ ಕರೆಯೋದು. ಅದಾದಮೇಲೆ ನೆಕ್ಸ್ಟು ಈ ಥರ ಹೆಚ್ಚಿರ್ತಕ್ಕಂತಹ ಸೈಡ್ ಪೀಸ್ಗಳನ್ನೆಲ್ಲ ಹೆಚ್ಚಿರ್ತಕ್ಕಂತಹ ಬ್ರೆಡ್ಡನ್ನು ತಗೊಬೇಕು. ನೆಕ್ಸ್ಟು ಒಂದು ಪ್ಲೇಟನ್ನು ತಗೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಆ ಬ್ರೆಡ್ ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕು. ಹಾಕ್ಬಿಟ್ಟು ಎರಡೂ ಕಡೆಯೂ ಈ ಥರ ಸ್ವಲ್ಪ ನೆನೆಸ್ಬೇಕು. ತುಂಬ ಜಾಸ್ತಿ ನೆನೆಸಿದ್ರೆ ಏನಾಗುತ್ತೆ, ಅದು ಕರಗುತ್ತೆ. ಅದಕ್ಕೆ ಸ್ವಲ್ಪ ನೆನೆಸಿ ಈ ಥರ ಕೈ ಸಹಾಯದಿಂದ ಹಿಂಡ್ಬಿಟ್ಟು ನೆಕ್ಸ್ಟು ಮಾಡಿರ್ತಕ್ಕಂತಹ ಮಿಶ್ರಣನ ಇದರೊಳಗೆ ನಾವು ಈ ಥರ ಫಿಲ್ ಮಾಡಬೇಕು. ಈ ಥರ ನೀಟಾಗಿ ಅದನ್ನು ಎರಡೂ ಕಡೆಯೂ ತುಂಬಬೇಕು. ನೋಡಿ, ಅದು ಕಾಣಬಾರ್ದು, ಆ ಥರ ಆ ಬ್ರೆಡ್ಡಿನಿಂದ ಆ ಪಲ್ಯನ ಅದರೊಳಗಡೆ ಇಟ್ಟು ತುಂಬಬೇಕು. ಅದನ್ನು ತುಂಬಿದ ಮೇಲೆ ಇಲ್ಲಿ ಮಾಡಿರ್ತಕ್ಕಂತಹ ಬ್ರೆಡ್ ಕ್ರಮ್ಸ್ ಇದಾವಲ್ಲ, ಅದರಲ್ಲಿ ಇದನ್ನು ರೋಲ್ ಮಾಡಬೇಕು. ಈ ಥರ ಎಲ್ಲ ನಾವೇನು ಮಾಡಿಟ್ಕೊಂಡಿದ್ದೀವೋ ಅಷ್ಟು ಬ್ರೆಡ್ಡನ್ನು ನೀರಲ್ಲಿ ಈ ಥರ ನೆನೆಸ್ಬಿಟ್ಟು ಈ ಥರ ಅಷ್ಟು ಕೂಡ ಬ್ರೆಡ್ ರೋಲ್ಗಳನ್ನು ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಈ ಕಡೆ ಕಾದಿರ್ತಕ್ಕಂಥ ಎಣ್ಣೆಗೆ ನಾವು ಮಾಡಿರ್ತಕ್ಕಂತಹ ಬ್ರೆಡ್ ರೋಲ್ಗಳನ್ನು ಹಾಕಬೇಕು. ಇದನ್ನು ಸ್ಟಾರ್ಟಿಂಗು ಹೈ ಫ್ಲೇಮಲ್ಲಿ ಇಟ್ಟೆ ನಾವು ಈ ಬ್ರೆಡ್ಗಳನ್ನು ಹಾಕಬೇಕು, ಏಕೆಂದರೆ ಇದು ತಳ ಹಿಡಿತದೆ. ಅದಾದಮೇಲೆ ಹಾಕಿದ ಮೇಲೆ ನಾವು ಗ್ಯಾಸನ್ನು ಲೋ ಫ್ಲೇಮನ್ಗೆ ಲೋ ಫ್ಲೇಮ್ಗೆ ಮಾಡ್ಕೋಬೇಕು. ನಾವು ಇದನ್ನು ಲೋ ಫ್ಲೇಮಲ್ಲಿ ಈ ಥರ ಫ್ರೈ ಮಾಡಬೇಕು. ಅದಾದಮೇಲೆ ನೋಡಿ, ಇದನ್ನು ಈ ಒಂದು ಎರಡು ನಿಮಿಷಗಳ ಕಾಲ ಆದಮೇಲೆ ಈ ಥರ ನಿಧಾನಕ್ಕೆ ತಿರುಗಿಸ್ತಾ ಇರಬೇಕು. ಅದೆಲ್ಲ ಸೈಡು ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಬೇಕು. ಈ ಥರ ನಾವು ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ನಾವು ಅತಿ ಹೆಚ್ಚು ತರಕಾರಿನ ಹಾಕೋ ಹಾಕಿರೋದ್ರಿಂದ ಹೆಲ್ತಿಗೂ ಕೂಡ, ನಾವು ಯಾರ್ಯಾರು ತರಕಾರಿ ತಿನ್ನಲ್ಲ ಅಂತಾರೋ ಅವ್ರಿಗೆ ಈ ಥರ ಸ್ಟಫ್ ಮಾಡಿ ಮಾಡಿಕೊಟ್ರೆ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯ ಒಳ್ಳೆಯದಾದಂತಹ ರೆಸಿಪಿ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಇದನ್ನು ಟೇಸ್ಟ್ ಮಾಡಿದವರು ನಿಜ ನೀವು ಇದನ್ನು ಪದೇ ಪದೇ ಬೇಜಾರಾದಾಗೆಲ್ಲ ಮಾಡಿಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿದೆ. ನೋಡಿ, ಎಷ್ಟು ಮೇಲೆ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟಾಗಿ ಅದು ಬೆಂದಿದೆ ಅಂತ, ತರಕಾರಿ ಕೂಡ ಎಷ್ಟು ನೀಟಾಗಿ ಅವೆಲ್ಲ ಫ್ರೈ ಆಗಿದ್ದಾವೆ ಅಂತ. ಸೊ ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.